ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆನೇ ಇಷ್ಟು ಟ್ವಿಸ್ಟ್ ಕೊಟ್ಬಿಟ್ರೆ ಅಭಿಮಾನಿಗಳಾಗಿರಲಿ, ನೋಡ್ತಿರೋ ಜನಗಳಾಗಿರಲಿ ಬಹಳ ಶಾಕ್ ಆಗ್ತಾರೆ. ಉಗ್ರಂ ಮಂಜು ಅವರು ವಾಪಸ್ ಬರ್ತಾ ಇದ್ದಾರಾ? ಈಗೊಂದು ಜಸ್ಟ್ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಏನಪ್ಪ ಅಂದರೆ, ಸುದೀಪ್ ಅವರು ಬಿಗ್ ಬಾಸ್ ಮನೆಯ ಕಂಟೆಸ್ಟ್ 6 ಜನ ಅಂದರೆ 5 ಜನ ಕಂಟೆಸ್ಟೆಂಟ್ಸಿಗೆ ಒಂದು ಆಫರ್ನ ನೀಡ್ತಾ ಇದ್ದಾರೆ. ಏನಪ್ಪ ಅಂದರೆ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವಿನ್ನರ್ ಆಗೋದು ಒಬ್ಬರೇ, ಇಲ್ಲಿ ಸಿಗೋದು ಅವರಿಗೆ 50 ಲಕ್ಷ ಒಂದು ಟ್ರೋಫಿ. ಅಥವಾ ಇಲ್ಲಿ ಒಂದು ಆಫರ್ನ ಕೊಡ್ತಾರೆ. ಏನಪ್ಪ ಅಂದರೆ, 5ರಿಂದ 20 ಲಕ್ಷ ದುಡ್ಡಿದೆ. ಈ ಒಂದು ಸೂಟ್ ಕೇಸನ್ನು ತರಿಸ್ತಾರೆ. ಈ ಸೂಟ್ ಕೇಸು ಒಂದು ವೇಳೆ ಯಾರಿಗೆ ಗೆಲ್ಲಲ್ಲ ಅನ್ನೋ ನಂಬಿಕೆ ಇದೆಯೋ ಅವರು ಬಿಗ್ ಬಾಸ್ ಮನೆಯಿಂದ ಈ ಸೂಟ್ ಕೇಸನ್ನು ತಗೊಂಡು ಡೈರೆಕ್ಟಾಗಿ ವೇದಿಕೆ ಮೇಲೆ ಬರ್ಬೋದು. ಅಂಥವ್ರು ಯಾರೇ ಇದ್ದರೂ ಕೂಡ ಡೈರೆಕ್ಟಾಗಿ ಯಾರೇ ನಾಚಿಕೆ ಇಲ್ಲದೆ ಕೂಡ ಬಂದು ತಗೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ಅದೇ ಟೈಮಿಗೆ ರಜತ್ ಅವರು ಉಗ್ರಂ ಮಂಜೂರು ಹೇಳ್ತಾರೆ ಅಂತ ಹೇಳ್ಬೋದು. ಅದೇ ಪ್ರೋಮೋದಲ್ಲಿ ಅದನ್ನು ನೋಡಿಬಿಟ್ಟು ಉಗ್ರಂ ಮಂಜೂರು ಎಲಿಮಿನೇಟ್ ಆಗಿದ್ದಾರೆ ಅಂತಲೂ ಕೂಡ ಬಹಳಷ್ಟು ಜನ ಅನ್ಕೊಂಡಿದ್ರು ಅಂತ ಹೇಳ್ಬೋದು. ಆದರೆ ಅಲ್ಲಿ ಎಲಿಮಿನೇಟ್ ಆಗಿಲ್ಲ ಅಂತ ಹೇಳ್ಬೋದು. ಬರ್ತಿರೋ ಮಾಹಿತಿಯ ಪ್ರಕಾರ ಉಗ್ರಂ ಮಂಜೂರು 5ನೇ ಸ್ಥಾನದಲ್ಲಿ ಎಲಿಮಿನೇಟ್ ಆಗಿಲ್ಲ ಅನ್ನೋ ಮಾಹಿತಿನೂ ಕೂಡ ಒಂದು ಸಣ್ಣ ಮಾಹಿತಿ ಬರ್ತಿದೆ. ಇದು 100% ಅಂತ ಅಲ್ಲ, ನಾವು ಯಾವುದೇ ಕಾರಣಕ್ಕೂ 100% ಮಾಹಿತಿ ಸಿಗೋ ತನಕನೂ ಕೂಡ ನಂಬಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಉಗ್ರಂ ಮಂಜೂರು ಇನ್ನೂ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿಲ್ಲ. ರಜತ್ ಅಥವಾ ಮೋಕ್ಷಿತ್ ಅವರ ಕುತ್ತಿಗೆಗೆ ಬಂದಿದೆ ಅಂತ ಮಾಹಿತಿ ಇದೆ ಅಂತ ಹೇಳ್ಬೋದು. ಇನ್ನೊಂದು, ಆ ಸೂಟ್ ಕೇಸನ್ನು ಯಾರನ್ನೋ ತಗೊಂಡೋದ್ರ ಅಂತ ನೀವು ಕೇಳ್ಬೋದು. ಇಲ್ಲಿ ರಜತ್ ಅವರು ಕೂಡ ಎದ್ದು ಆ ಸೂಟ್ ಕೇಸನ್ನು ತಗೊಳೋಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ರು ಅಂತ ಹೇಳ್ಬೋದು. ಬರ್ತಿರೋ ಮಾಹಿತಿ ಪ್ರಕಾರ ರಜತ್ ಮತ್ತು ಉಗ್ರಂ ಮಂಜು ಇವರಿಬ್ಬರಲ್ಲಿ ಒಬ್ಬರು ಒಂದು ಒಯ್ದಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಇವರಿಬ್ಬರಲ್ಲಿ ಒಬ್ಬರು ಒಯ್ದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಅವರು ಎಲಿಮಿನೇಟ್ ಆಗಿ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಯಾರಿಗೆ ಲಾಭನೋ ಯಾರಿಗೋ ನಷ್ಟ ಗೊತ್ತಿಲ್ಲ. ನನ್ನ ಪ್ರಕಾರ ಹನುಮಂತ ಮತ್ತು ತ್ರಿವಿಕ್ರಮು ಇವರಿಬ್ಬರು ಡಿಸರ್ವ್ ಇದ್ದಾರೆ ಬಿಗ್ ಬಾಸ್ನ ಟ್ರೋಫಿ ಗೆಲ್ಲಕ್ಕೆ. ಮಿಕ್ಕವ್ರನ್ನೆಲ್ಲ ಅಂದರೆ ಸೋಲ್ತಾರಂತ ಹೇಳಕ್ಕೆ ಬರಲ್ಲ, ಅವರು ಡಿಸರ್ವ್ ಇದ್ದಾರೆ. ಆದರೂ ಕೂಡ ಜನಗಳ ಓಟ್ ಮೇಲೆ ನಿರ್ಧಾರ ಆಗುತ್ತೆ. ಬಿಗ್ ಬಾಸ್ ಜನಗಳ ಓಟ್ ಮೇಲೆ ಗೆಲ್ಸಲ್ಲ. ಇನ್ನೊಂದು ಬಂದುಬಿಟ್ಟು ನಾವು ಇಲ್ಲಿ ನೋಡೋದಾದರೆ ಈ ದುಡ್ಡನ್ನು ಯಾರು ಬೇಕಾದ್ರೂ ತಗೊಂಡೋಗ್ಬೋದು, ಯಾರಿಗೆ ಉಪಯುಕ್ತ ಇದೆಯೋ ಅವ್ರು ಬೇಕಾದ್ರೂ ತಗೊಂಡೋಗ್ಬೋದು. ನಿಮ್ಗೆ ಅನಿಸುತ್ತೆ ಕಮೆಂಟ ಮಾಡಿ. ಇದಿಷ್ಟು ಹೊತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.